ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಂಪ್ಯೂಟರ್ ಕ್ಲಾಸ್ನಲ್ಲಿ ಎಮ್ ಎಸ್ ಆಫೀಸ್ನಲ್ಲಿ ಬರುವಂಥ ಮೆನು ಬಾರ್ ಅಥವಾ ಟೂಲ್ ಬಾರ್, ಎಮ್ ಎಸ್ ಆಫೀಸ್ನಲ್ಲಿ ಬರುವಂಥ ಮೆನು ಬಾರ್ನಲ್ಲಿ ಆಪ್ಷನ್ಸಲ್ಲಿ ಯಾವ್ಯಾವ ಇರ್ತಾವೆ, ಎಮ್ ಎಸ್ ಆಫೀಸ್ನಲ್ಲಿ ನಾವು ಯಾವ ರೀತಿಯಲ್ಲಿ ಆಪ್ಷನ್ಸ್ ನೋಡ್ತೀವಿ ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ. ಫಸ್ಟಿಗೆ ಇಲ್ಲಿ ಬರುವಂಥದ್ದು ಇದನ್ನು ನಾವು ಏನಂತ ಕರಿತೀವಿ ಅಂದ್ರೆ ಟೈಟಲ್ ಬಾರ್ ಅಂತ ಕರಿತೀವಿ. ಟೈಟಲ್ ಬಾರ್ ಎದಕ್ಕೆ ಅಂತ ಕರಿತೀವಿ ಅಂದ್ರೆ ಮೇಲುಗಡೆ ನಾವು ಯಾವ ರೀತಿ ಸೇವ್ ಮಾಡ್ತೀವಲ್ಲ, ಸೇವ್ ಮಾಡಿದ್ದನ್ನು ನಾವು ಇಲ್ಲಿ ನೋಡ್ಕೋಬೋದು. ಮೈಕ್ರೋಸಾಫ್ಟ್ ಮೈಕ್ರೋಸಾಫ್ಟ್ ಆಫೀಸ್ ಅಂತ ಇದೆಯಲ್ಲ, ಇದನ್ನು ನಾವು ಟೈಟಲ್ ಬಾರ್ ಅಂತ ಕರಿತೀವಿ. ಎಕ್ಸಾಂಪಲ್, ಒಂದು ಹೊಸ ಮನೆಯನ್ನು ಕಟ್ಟಿದಾಗ ಆ ಹೊಸ ಮನೆಗೆ ಒಂದು ಹೆಸರು ಕೊಡ್ತೀವಲ್ಲ ಮೇಲುಗಡೆ, ಅದನ್ನು ಯಾವ ರೀತಿ ಟೈಟಲ್ ಬಾರ್ ಅಂತ ಕರಿತೀವಲ್ಲ, ಅದೇ ರೀತಿ ಇದು ಕೂಡ ಟೈಟಲ್ ಬಾರ್ ಅಂತ ಕರಿತೀವಿ. ನಾವು ಯಾವುದನ್ನು ಓಪನ್ ಮಾಡಿವಿ ಅನ್ನೋದ್ರ ಸಲುವಾಗಿ ಗೊತ್ತಾಗಬೇಕಾಯ್ತಂದ್ರೆ ಇದನ್ನ ಟೈಟಲ್ ಬಾರ್ ಅಂತ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಸ್ಕೂಲ್ನಲ್ಲಿ ನಾವು ಏನಾದ್ರು ಬರೆಯುವಾಗ ಹೆಡ್ಲೈನ್ ಯಾವ ರೀತಿ ಹಾಕ್ತೀವಲ್ಲ, ಅದೇ ಥರ ಇಲ್ಲಿ ಎಮ್ ಎಸ್ ಆಫೀಸ್ನಲ್ಲಿ ಯಾವ ರೀತಿ ಬರಿತೀವಲ್ಲ ಅದನ್ನು ಇಲ್ಲಿ ಟೈಟಲ್ ಬಾರ್ ಅಂತ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಇವು ಫೈಲು, ಇನ್ಸರ್ಟು, ಡಿಸೈನು, ಲೇಔಟು ಈ ರೀತಿ ಕಾಣ್ತಾವಲ್ಲ ಆಪ್ಷನ್ಸ್. ಇವುಗಳು ಏನಂತ ಕರಿತೀವಿ ಅಂದ್ರೆ ಬಾರ್ಸ್ ಅಂತ ಕರಿತೀವಿ. ಮೆನು ಬಾರ್ಸ್ ಅಂದ್ರೆ ಎಕ್ಸಾಂಪಲು, ಈ ಒಂದು ನಗರ ಇದೆ ಅಂತ ತಿಳ್ಕೊರಿ. ಆ ನಗರದಲ್ಲಿ ಹಲವಾರು ನಗರಗಳು ಅಂತ ಬರ್ತಾವೆ, ಹೌದಾ? ಒಂದು ಏರಿಯಾ ಇದೆ ಅಂದ್ರೆ ಒಂದು ಏರಿಯಾಕ್ಕೆ ಸಂಬಂಧಪಟ್ಟಂಗೆ ನಗರ ಇರುತ್ತೆ, ಸಂಗಮೇಶ್ ನಗರ ಅಂತ, ಬಸವನಗರ ಅಂತ ಇರುತ್ತೆ, ಇನ್ನು ಹಲವಾರು ನಗರಗಳಿರ್ತಾವೆ. ಅದೇ ರೀತಿ ಆ ನಗರಕ್ಕೆ ಹೋದ್ರೆ ನಮ್ಗೆ ಎಲ್ಲೆಲ್ಲಿ ಏನೇನು ಸಿಗುತ್ತೈತಿ, ಯಾವ ವಸ್ತುಗಳು ಸಿಗ್ತಾವೆ, ಯಾವ ಮನೆಗಳು ಸಿಗ್ತಾವೆ ಅನ್ನೋ ಸಲುವಾಗಿ ಇವುಗಳನ್ನು ನಾವು ಏನಂತ ಕರಿತೀವಿ ಅಂದ್ರೆ ಮೆನು ಬಾರ್ಸ್ ಅಂತ ಕರಿತೀವಿ. ಇನ್ನು ಅರ್ಥ ಅದೇ ರೀತಿಯಾಗಿ ಮೆನು ಬಾರ್ಸ್ನಲ್ಲಿ ಏನೇನು ಸಿಗ್ತಾವೆ, ಇನ್ನು ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಏನೇನು ಸಿಗ್ತಾವೆ ಅನ್ನೋದು ನೋಡ್ತಾ ಹೋಗೋಣ. ಫೈಲ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದಾಗ ನಾವು ಸೇವ್ ಮಾಡಿದ್ದು ಯಾವ ರೀತಿ ಫೈಲ್ ನೇಮ್ ಕೊಡ್ತೀವಿ ಎಲ್ಲ ಕೂಡ ನಾವು ಆಗ ನೀವು ಅಂತ ಕರಿತೀವಿ, ಹೊಸದು ಮೂಲಕ.
ನೀವು ಅಂದ್ರೆ ಏನು? ಹೊಸ ಹಾಗೆ.
ಇನ್ನು ಅರ್ಥ ಅದೇ ರೀತಿಯಾಗಿ ಓಪನ್ ಅಂತ ಇರ್ತದೆ. ಈಗಾಗಲೇ ನಾವು ಬರೆದಿರುವಂಥ ಡಾಕ್ಯುಮೆಂಟ್ ಓಪನ್ ಮಾಡಿ ನೋಡ್ಬೇಕಾಗಿತ್ತಂದ್ರೆ ಓಪನ್ ಅಂತ ಅಂತೀವಿ. ಇನ್ನು ಸೇವ್ ಮಾ ಡಾಕ್ಯುಮೆಂಟ್ ಸೇವ್ ಮಾಡೋ ಸಲುವಾಗಿ ಸೇವ್ ಮಾಡ್ಕೋಬೋದು, ಕಂಟ್ರೋಲ್ ಎಸ್ ಕೂಡ ವರ್ಕ್ ಆಗುತ್ತೆ. ಇನ್ನು ಸೇವ್ ಆ್ಯಸ್ ಅಂತ ಬರ್ತಾ, ಸೇವ್ ಮತ್ತು ಸೇವ್ ಆ್ಯಸ್ ಇರುವಂಥ ವ್ಯತ್ಯಾಸ ಏನು ಸರ್ ಅಂದ್ರೆ, ಸೇವ್ ಅಂದ್ರೆ ಈಗ ಎಮ್ ಎಸ್ ಆಫೀಸ್ನಲ್ಲಿ ಒಂದು ಟೈಪಿಂಗ್ ಮಾಡಾಕ್ತಿರ್ತೀವಿ, ಹೌದಾ? ಆ ಟೈಪಿಂಗನ್ನು ಅರ್ಧಕ್ಕೆ ನಿಲ್ಲಿಸಿ ಹೋಗ್ತೀರ, ಅರ್ಧಕ್ಕೆ ನಿಲ್ಲಿಸಿ ಸೇವ್ ಮಾಡಿ ಹೋಗ್ತೀರಿ.
ಮತ್ತೊಮ್ಮೆ ಬಂದಾಗ ಅದೇ ಡಾಕ್ಯುಮೆಂಟನ್ನು ಕಂಟಿನ್ಯೂ ಮಾಡೋಕೆ ಹೋಗ್ತೀವಿ. ಕಂಟಿನ್ಯೂ ಆದಮೇಲೆ, ಮುಕ್ತಾಯ ಆದಮೇಲೆ ಅವಾಗ ನಾವು ಸೇವ್ ಅಂತ ಕೊಡಬಾರ್ದು, ಸೇವ್ ಆ್ಯಸ್ ಕೊಡಬೇಕು. ಈಗಾಗಲೇ ಮೊದಲು ಆಗಿರುವಂಥ ಸೇವ್ ಮತ್ತು ಈ ಈಗ ತಾನೇ ಬರೆದಿರುವಂಥ ಅದು ಕೂಡ ಸೇವ್ ಆಗ್ಬೇಕಂದ್ರೆ ಅದು ಸೇವ್ ಆ್ಯಸ್ ಅಂತ ಕರಿತೀವಿ. ಇನ್ನು ಅರ್ಧ ಅದೇ ರೀತಿಯಾಗಿ ಇಲ್ಲಿ ಪ್ರಿಂಟ್ ಕೂಡ ತೆಗಿಬೋದು, ಮತ್ತೊಬ್ಬರು ಶೇರ್ ಕೂಡ ಮಾಡ್ಬೋದು. ಇವು ಎಲ್ಲ ಎದ್ರಾಗ ನೋಡ್ತೀವಿ ಅಂದ್ರೆ ಫೈಲ್ನಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ಇನ್ಸರ್ಟ್ ಅಂದರೆ ಏನು? ಇನ್ಸರ್ಟ್ ಅಂದ್ರೆ ನಾವು ಯಾವ ರೀತಿ ಟೈಪಿಂಗ್ ಮಾಡಿದಾಗ ಆ ಟೈಪಿಂಗ್ ಸಲುವಾಗಿ ಬಣ್ಣ ಹಾಕಿದಾಗಿರ್ಬೋದು, ಹೆಡ್ಲೈನ್ ಹಾಕಿದಾಗಿರ್ಬೋದು, ಫಾಂಟ್ಗಳನ್ನು ಚೇಂಜ್ ಮಾಡೋ ಸಲುವಾಗಿ ಆಗಿರ್ಬೋದು, ಇನ್ನು ಮುಂತಾದ ಆ ಆಪ್ಷನ್ಸ್ಗಳಿಗೆ ಉಪಯುಕ್ತವಾಗುವಂಥದ್ದು ನಾವು ನೋಡ್ಬೋದು. ಇನ್ನು ಇನ್ಸರ್ಟ್ ಅಂತ ಇತ್ತು. ಇನ್ಸರ್ಟ್ ಅಂದರೆ ಇದರಲ್ಲಿ ಏನು ನೋಡ್ತೀವಿ ಅಂದ್ರೆ ಅದನ್ನು ಜಸ್ಟ್ ಕ್ಲಿಕ್ ಮಾಡ್ಬೇಕು ನಾವು. ಕ್ಲಿಕ್ ಮಾಡಿದಾಗ ಇಲ್ಲಿ ಟೇಬಲ್ ಕೂಡ ಹಾಕ್ಬೋದು, ಪೇಜ್ ನಂಬರ್ ಹಾಕ್ಬೋದು, ಲೇಔಟ್ ಕೂಡ ತಗೋಬೋದು. ಇವು ಎಲ್ಲ ಇನ್ ಇನ್ಸರ್ಟ್ನಲ್ಲಿ ಕಾಣ್ತೀವಿ. ಇನ್ನು ಲೇಔಟ್ ಅಂತ ಬರ್ತಾ ಅಥವಾ ಪೇಜ್ ಲೇಔಟ್ ಅಂತ ಕರಿತೀವಿ. ಇನ್ನು ಲೇಔಟ್ ಅಂದ್ರೆ ಏನು? ಪೇಜಿಗೆ ಸಪ ಸಂಬಂಧಪಟ್ಟಂಗೆ ನಾವು ಲೇಔಟ್ ಅಂತ ಕರಿತೀವಿ. ಪೇಜಿಗೆ ನಂಬರ್ ಹಾಕಿರ್ಬೋದು, ಆ ಪ್ಯಾರಾಗ್ರಾಫ್ ಕರೆಕ್ಟಾಗಿ ಬರೆಯೋದಾಗಿರ್ಬೋದು. ಒಂದು ಪೇಜ್ ಇದ್ದಿದ್ದು ಇನ್ನು ಮತ್ತೊಂದು ಪೇಜ್ ತೊಗೊಂಡು ತೆಗೆದುಕೊಳ್ಳಾಕ ನಾವು ಲೇಔಟ್ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಹಲವಾರು ಮೆನು ಬಾರ್ಸ್ಗಳನ್ನು ನೋಡ್ಬೋದು. ಇನ್ನು ಅದೇ ರೀತಿಯಾಗಿ ಇವು ಮೆನು ಬಾರ್ಸ್ ಅಂತ ಕರಿತೀವಿ. ಸರ್, ಇವಕ್ಕೆ ಏನಂತೀವಿ ಅಂದ್ರೆ ರಿಬ್ಬನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ ಅಂದ್ರೆ ರಿಬ್ಬನ್ಸ್ ಅಂತ ಕರಿತೀವಿ. ಅವ್ರ ರಿಬ್ಬನ್ಸ್ ಒಳಗೆ ಒಂದೊಂದು ಏರಿಯಾಗಳನ್ನು ನೋಡ್ಬೋದು. ಅವು ಯಾವ್ಯಾವ ಏರಿಯಾ ಅಂತ ನೋಡ್ತಾ ಹೋಗೋ ನಾವು. ಇನ್ನು ಫಾಂಟ್ ಏರಿಯಾ ಅಂತ ಬರ್ತೈತಿ, ಹೌದಾ? ಈ ಫಾಂಟ್ ಏರಿಯಾ ಅಂದ್ರೆ ಫಾಂಟ್ ಅಂದ್ರೆ ಅಕ್ಷರಗಳು, ಅಕ್ಷರಗಳು ಅಂತ ಕರಿತೀವಿ. ಅಕ್ಷರಗಳಿಗೆ ಸಂಬಂಧಪಟ್ಟಿರುವಂಥ ಏರಿಯಾನ ಫಾಂಟ್ ಏರಿಯಾ ಅಂತ ಕರಿತೀವಿ. ಫಾಂಟ್ ಏರಿಯಾನ ಅಕ್ಷರಕ್ಕೆ ಸಂಬಂಧಪಟ್ಟಿದ್ದು, ಅಕ್ಷರ ಬಣ್ಣ ಹಾಕಿರ್ಬೋದು, ಅದ್ರ ಕಡೆ ಹೆಡ್ಲೈನ್ ಹಾಕಿರ್ಬೋದು, ಬೋಲ್ಡ್ ಆಗಿರ್ಬೋದು, ಅಕ್ಷರ ದಪ್ಪ ಮಾಡ್ಬೋದು, ಅಕ್ಷರ ಸಣ್ಣ ಮಾಡ್ಬೋದು, ದೊಡ್ಡ ಮಾಡ್ಬೋದು. ಇವೆಲ್ಲ ನಾವು ಫಾಂಟ್ ಒಳಗೆ ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ ಪ್ಯಾರಾಗ್ರಾಫ್ ಅಂತ ಬರ್ತೈತಿ. ಪ್ಯಾರಾಗ್ರಾಫ್ ಅಂದ್ರೇನು? ನಾವು ಲೆಟರ್ ಬ ನಾವು ಮಾಡಿರುವಂಥ ಲೆಟರನ್ನು ಸರಿಯಾಗಿ ಪ್ಯಾರಾಗ್ರಾಫ್ ರೂಪದಲ್ಲಿ ತರಬೇಕಾಗಿತ್ತಂದ್ರೆ ಇಲ್ಲಿ ಪ್ಯಾರಾಗ್ರಾಫ್ ಅಂತ ಬರ್ತಾವೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಇವು ಯಾವ ರೀತಿ ವರ್ಕ್ ಆಗ್ತಾವೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಜಸ್ಟ್ ಇವತ್ತಿನ ಕ್ಲಾಸ್ನಲ್ಲಿ ಆಪ್ಷನ್ಸಲ್ಲಿ ಅಂದ್ರೆ ಏನು, ಅವು ಎಲ್ಲೆಲ್ಲಿ ಬರ್ತಾವೆ ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗೋಣ.
ಇನ್ನು ಅದೇ ರೀತಿಯಾಗಿ ಡಿಸೈನ್ ಇನ್ಸರ್ಟ್ ಮೇಲೆ ಕ್ಲಿಕ್ ಮಾಡೋಣ. ಇನ್ಸರ್ಟ್ ಕೂಡ ಇದು ಬೇರೆ ಮೆನು ಬಾರ್ಸ್, ಹೌದಾ? ಹೋಮ್ ಕ್ಲಿಕ್ ಮಾಡಿದಾಗ ರಿಬ್ಬನ್ಸೇ ಬೇರೆ ಇರುತ್ತೆ, ಇನ್ಸರ್ಟ್ ಕ್ಲಿಕ್ ಮಾಡಿದಾಗ ರಿಬ್ಬನ್ಸೇ ಬೇರೆ ಇರುತ್ತೆ. ಈಗ ಉದಾಹರಣೆ, ಒಂದು ಮನೆಗೆ ಹೋಗಿರ್ತೀರಿ, ಮನೆಗೆ ಹೋಗೋ ಅಲ್ಲೂ ಅಷ್ಟು ಇರುವಂಥ ಬೇರೆ ಇರುತ್ತೆ. ಅದೇ ರೀತಿ ಮತ್ತವ್ರ ಮನೆಗೆ ಹೋದ್ರೆ ಅಲ್ಲಿ ಕೂ ಇರುವಂಥ ಮನೆ ವಾಸ್ತುನು ಬೇರೆ ಇರುತ್ತೆ. ಅದೇ ಥರ ಇದು ಕೂಡ ಅಷ್ಟೇ, ಹೋಮ್ ಮೆನು ಒಳಗೆ ರಿಬ್ಬನ್ಸೇ ಬೇರೆ, ಇನ್ಸರ್ಟ್ ಮೆನು ಒಳಗೆ ರಿಬ್ಬನ್ಸೇ ಬೇರೆ ಅಂತ ಕರಿತೀವಿ. ಇನ್ನು ಡಿಸೈನ್ ಅಂತ ಬರ್ತೈತಿ. ಡಿಸೈನ್ ಅಂದ್ರೆ ನಾವು ಪೇಜಿಗೆ ಡಿಸೈನ್ ಮಾಡೋದು ಯಾವ ರೀತಿ ಅಂದ್ರೆ ನೆಕ್ಸ್ಟ್ ಕ್ಲಾಸ್ ನೋಡ್ತಾ ಹೋಗೋಣ. ಇದು ಕೂಡ ಮೆನು ಬಾರ್ಸೇ ಬೇರೆ. ಇನ್ನು ಲೇಔಟ್ ಅಂತ ಬರ್ತಾ, ಲೇಔಟ್ನಾಗ ನಾವು ಪೇಜ್ ಸೆಟಪ್ ಅಂತ ಕರಿತೀವಿ. ಪೇಜ್ ಸಂಪತ್ ಸಂಬಂಧಪಟ್ಟಂಗೆ ಅದು ಎ ಫೋರ್ ಸೈಜ್ ಐತು, ಹಾಂ ಲೀಗಲ್ ಸೈಜ್ ಐತು, ಎ ಫೈವ್ ಸೈಜ್ ಐತು, ಇವೆಲ್ಲ ಪೇಜ್ ಸೆಟಪ್ಪು ಕ ನೋಡ್ಬೇಕಾಯ್ತಂದ್ರೆ ನಾವು ಪೇಜ್ ಸೆಟಪ್ ಏರಿಯಾ ಅಂತ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಇದು ಕೂಡ ಪ್ಯಾರಾಗ್ರಾಫ್ ಏರಿಯಾ ಅಂತ ಕರಿತೀವಿ. ಪ್ಯಾರಾಗ್ರಾಫ್ನ ಅಕ್ಷರ, ಪ್ಯಾರಾಗ್ರಾಫ್ ಎಷ್ಟು ದೊಡ್ಡ ಆಗಿರ್ಬೋದು, ಅಕ್ಷರಕ್ಕೆ ಯಾವ ಅಂತರ ಎಷ್ಟಿರ್ಬೇಕು, ನೀವು ಲೈನ್ ಸ್ಪೇಸ್ ಎಷ್ಟಿರ್ಬೇಕು ಅನ್ನೋದನ್ನು ತಿಳಿಸುವಂಥ ಅಂಶ ಯಾವುದಪ್ಪ ಅಂದ್ರೆ ಅದು ಪ್ಯಾರಾಗ್ರಾಫ್ ಅಂತ ಕರಿತೀವಿ. ಇನ್ನು ಅರೇಂಜ್ ಅಂತ ಬರ್ತಾ, ಅರೇಂಜ್ ಅಂದ್ರೇನು, ಪೇಜ್ ಯಾವ ರೀತಿ ನಾವು ಮತ್ತೊಬ್ರಿಗೆ ಸೆಂಡ್ ಮಾಡ್ಬೇಕಾಗಿತ್ತು ಅಂದ್ರೆ, ಪ್ರಿಂಟ್ ತೆಗಿಬೇಕಾಗಿತ್ತು ಅಂದ್ರೆ ಅರೇಂಜ್ ಕರೆಕ್ಟ್ ಇದೆಯೋ ಇಲ್ಲೋ ಅನ್ನೋದನ್ನು ನಾವು ಅರೇಂಜ್ ಮೂಲಕ ನಾವು ನೋಡ್ಬೋದು. ರೆಫರೆನ್ಸ್ ಅಥವಾ ಮೈಲಿಂಗ್ ಅದು ನೆಕ್ಸ್ಟ್ ಕ್ಲಾಸ್ನ ನೋಡ ಅಷ್ಟೇ ಜಾಸ್ತಿ ಏನು ಯೂಸ್ ಇಲ್ಲ, ಆದರೂ ನೆಕ್ಸ್ಟ್ ಕ್ಲಾಸ್ನಲ್ಲಿ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇನ್ನು ಅದೇ ರೀತಿಯಾಗಿ ಟೈಟಲ್ ಬಾರ್ ತಿಳ್ಕೊಂಡ್ರೆ, ಮೆನು ಬಾರ್ಸ್ ತಿಳ್ಕೊಂಡ್ರೆ, ರಿಬ್ಬನ್ಸ್ ಅಂತ ತಿಳ್ಕೊಂಡ್ರೆ, ಅದು ಕೆಳಗೆ ಚೂರು ಕೆಳಗೆ ಬಂದ್ರೆ ಇಲ್ಲಿ ಒಂದು ಪೇಜ್ ಕಾಣಕ್ತೈತಿ ನಿಮಗೆ. ಆ ಪೇಜಿಂದ ಏನಂತ ಕರಿತೀವಿ ಅಂದ್ರೆ ವರ್ಕಿಂಗ್ ಏರಿಯಾ ಅಂತ ಕರಿತೀವಿ. ಏನಂತ ಕರಿತೀವಿ ಅಂದ್ರೆ ವರ್ಕಿಂಗ್ ಏರಿಯಾ. ನಾವು ವರ್ಕ್ ಮಾಡೋ ಎಲ್ಲಿ ಮಾಡ್ತೀವಿ ಅಂದ್ರೆ ಇಲ್ಲ, ಟೈಪಿಂಗ್ ಎಲ್ಲಿ ಮಾಡ್ತೀವಲ್ಲ ಅದನ್ನು ವರ್ಕಿಂಗ್ ಏರಿಯಾ ಅಂತ ಕರಿತೀವಿ. ಕೆಲಸ ಮಾಡುವಂಥ ಜಾಗ ಎಂದು ಕರಿತೀವಿ. ಇನ್ನು ಅದರ ಜೊತೆಗೆ ಇವು ಸ್ಲೈಡ್ ಅಂತ ಕರಿತೀವಿ. ಅಂದ್ರೆ ಪೇಜ್ ಎಷ್ಟು ಟೈಪಿಂಗ್ ಮಾಡೀವಿ, ಎಲ್ಲಿ ತನಕ ಟೈಪಿಂಗ್ ಮಾಡೀವಿ, ಮೇಲೆ ಕೆಳಗೆ ನೋಡೋಕೆ ಇದು ಪೇಜ್ ಸೆಟಪ್ ಅಂತ, ಪೇಜ್ ಸ್ಲೈಡ್ ಅಂತ ಕರಿತೀವಿ.
ಇನ್ನು ಇದು ಇಷ್ಟು ಇವತ್ತಿನ ಕ್ಲಾಸ್ನಲ್ಲಿ ಏನು ಅಧ್ಯಯನ ಮಾಡೋದು ಅಂದ್ರೆ ಮೆನು ಬಾರ್ಸ್ ಅಂದ್ರೇನು, ಟೈಟಲ್ ಬಾರ್ ಎದಕ್ಕೆ ಕರಿತೀವಿ, ರಿಬ್ಬನ್ ಸ್ಟ್ರಕ್ಚರ್ ಎದಕ್ಕೆ ಅಂತೀವಿ, ವರ್ಕಿಂಗ್ ಏರಿಯಾ ಎದಕ್ಕೆ ಅಂತೀವಿ, ಫೈಲ್ನಲ್ಲಿ ಏನೇನು ಬರ್ತಾವೆ ಅಂತ ತಿಳ್ಕೊಂಡಿದ್ದು. ಇನ್ನು ಅದೇ ರೀತಿ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಹೋಮ್ನಲ್ಲಿ ಯಾವ ರೀತಿ ವರ್ಕ್ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಹಂತ ಹಂತವಾಗಿ ಅಧ್ಯಯನ ಮಾಡ್ತಾ ಹೋಗೋಣ.